ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಸಂಪುಟ ವಿಸ್ತರಣೆ ಅನ್ನುವಂಥದ್ದು ಬಿಜೆಪಿ ಸರ್ಕಾರಕ್ಕೆ ಸಂಕಟ ವಿಸ್ತರಣೆ ಆದಂತನೂ ಕೂಡ ಕಾಣಿಸ್ತಾ ಇದೆ. ಏಕೆಂದ್ರೆ ಆ ಒಂದು ಅಸಮಾಧಾನ, ಆಕ್ರೋಶಗಳು ಇನ್ನೂ ಕೂಡ ನಿಂತಿಲ್ಲ. ಸಹಜವಾಗಿ ಎಲ್ಲಾ ಸರ್ಕಾರಗಳು ಬಂದಂತಹ ಸಂದರ್ಭದಲ್ಲಿ ಇದು ಇರುತ್ತೆ, ಆದ್ರೆ ಈ ಟೈಮಲ್ಲಂತೂ ಇನ್ನೂ ಜಾಸ್ತಿಯಾಗೇ ಇದೆ. ಯಾಕೆಂದ್ರೆ ಪರಮಾಪ್ತರು ಅನ್ನಿಸಿಕೊಂಡಂತವ್ರು, ಸಮಾಧಾನ ಮಾಡ್ಬೋದಪ್ಪ ಇವರನ್ನ ಅಂತ ಅನ್ನಿಸ್ಕೊಂಡಂತವ್ರೆ ಮತ್ತಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಅಸಮಾಧಾನವನ್ನ ಬಗೆಹರಿಸುವಂತದ್ದೇ ಯಡಿಯೂರಪ್ಪನವರಿಗೆ ಒಂದು ಚಾಲೆಂಜ್ ಆಗಿ ಪರಿಣಮಿಸಿದೆ. ಸಂಪುಟ ವಿಸ್ತರಣೆ ಬೆನ್ನಲ್ಲೇ ಅಸಮಾಧಾನ ಸ್ಫೋಟ ಆಗ್ತಾನೆ ಇದೆ, ಸಂಕಟ ಕೂಡ ವಿಸ್ತರಣೆ ಆಗ್ತಾನೆ ಹೋಗ್ತಾ ಇದೆ. ಹೈಕಮಾಂಡ್ ಭೇಟಿಗೆ renukacharya ರೆಡಿ ಆಗಿದ್ದಾರೆ, ಈಗ ಆಲ್ರೆಡಿ ಹೋಗಿದ್ದಾರೆ. ಕೆಲವೇ ಕ್ಷಣದಲ್ಲಿ ದೆಹಲಿಗೆ renukacharya ಅವರು ಇನ್ನೇನು ತಲುಪಲಿರುವಂತದ್ದು, ಅಂದ್ರೆ ಈಗ ಆಲ್ರೆಡಿ ಹೊರಟಿದ್ದಾರೆ renukacharya ಅವರು. ಸೊ ಹೀಗಾಗಿ ದೆಹಲಿಯನ್ನ ತಲುಪಲಿದ್ದಾರೆ. ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ಯಾರನ್ನ ಭೇಟಿ ಆಗ್ತಾರೆ ಅನ್ನೋದರ ಮೇಲೆ renukacharya ಅವರ ಅಸಮಾಧಾನದ ಆ ಒಂದು ಏನು ಆಕ್ರೋಶ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಅನ್ನ ಪಡ್ಕೊಳ್ಳುವಂಥದ್ದು. ಅಕಸ್ಮಾತ್ ಜೆ ಪಿ ನಡ್ಡಾ ಅವರು ಅಥವಾ ಅಕಸ್ಮಾತ್ ಅಮಿತ್ ಶಾ ಅವರನ್ನ ಮೀಟ್ ಮಾಡಿದ್ರು, ಅವಕಾಶ ಕೊಟ್ರಪ್ಪ renukacharya ಅವರಿಗೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಇಲ್ಲಿರುವಂತ ರಾಜ್ಯದ ನಾಯಕರು ಆ ಆತಂಕವನ್ನ ಎದುರಿಸಲೇಬೇಕಾಗತ್ತೆ. ಇಲ್ಲ ಬಿ ಎಲ್ ಸಂತೋಷ್ ಅವರನ್ನ ಮಾತ್ರ ಮಾತಾಡ್ಸಿ ಬರ್ತಾರೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಆ ಒಂದು ಅಸಮಾಧಾನವನ್ನ renukacharya ಅವರನ್ನ ಅಲ್ಲೇ ಸಮಾಧಾನ ಮಾಡಿಸಿ ಕೂಡ ಕಳಿಸುವಂತ ಸಾಧ್ಯತೆ ಇರುತ್ತೆ. ನೋಡ್ಬೇಕು ಏನಾಗುತ್ತೆ, ಯಾರನ್ನ ಮೀಟ್ ಮಾಡ್ತಾರೆ ಅಂತ. ನಾ ಬ್ಲಾಕ್ ಮೇಲ್ ಮಾಡಿದವರನ್ನ ಮಂತ್ರಿ ಮಾಡಿದ್ದಾರೆ, ಪಕ್ಷಕ್ಕೆ ಸರ್ಕಾರಕ್ಕೆ ಯೋಗೇಶ್ವರ್ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ renukacharya. ಎಸ್, ಇಲ್ಲಿ ಪ್ರಮುಖವಾಗಿ ಇವರ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದು ನಿನ್ನೆ ಏಳು ಜನ ಮಂತ್ರಿಗಳಾದ್ರಲ್ಲ, ಆ ಏಳು ಜನರಲ್ಲಿ ಆರು ಜನರ ಬಗ್ಗೆ ಆಕ್ಷೇಪ ಇಲ್ಲ renukacharya ಅವರಿಗೆ. ಮೇನ್ ಆಗಿ ಆಕ್ಷೇಪ ಇರುವಂತದ್ದು ಅಂದ್ರೆ ಯೋಗೇಶ್ವರ್ ಅವರನ್ನ ಮಂತ್ರಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇನ್ ಆಗಿ ಅವರನ್ನ ಯಾಕ್ರಿ ಮಾಡಿದ್ರಿ ನೀವು ಅಂತಾನೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರ ಕ್ಷೇತ್ರದಲ್ಲೇ ಯೋಗೇಶ್ವರ್ ಸೋತಿದ್ರು, ಸೋತಂತವರನ್ನ ಎಂ ಎಲ್ ಸಿ ಮಾಡಿದ್ದೇ ದೊಡ್ಡದು, ಅಂತದ್ರಲ್ಲಿ ಅವರನ್ನ ಮಂತ್ರಿ ಬೇರೆ ಮಾಡಿದೀರಾ ಅನ್ನುವ ರೀತಿಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಯೋಗೇಶ್ವರಿಂದ ಮೆಗಾ ಸಿಟಿಯ ಹಗರಣ ಆಗಿದೆ, ನಮ್ಮ ನಾಯಕರಿಗೆ ಆ ಹಗರಣದ ಬಗ್ಗೆ ದೂರನ್ನ ನೀಡ್ತೀನಿ, ಹೈಕಮಾಂಡ್ಗೆ ಹಗರಣದ ದಾಖಲೆಯನ್ನ ಕೊಡ್ತೇನೆ ಅಂತ ಹೇಳಿದ್ದಾರೆ renukacharya. ಯಡಿಯೂರಪ್ಪನವರ ಅಂದ್ರೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ.
ಸಂಘ ಸಂಘಟನೆ ತಾಯಿ ಸಮಾನ. ನನಗೆ ಸಂಘಟನೆ ಮತ್ತು ನಾಯಕತ್ವ ಯಡಿಯೂರಪ್ಪನವರು ಎಲ್ಲ ಸ್ಥಾನಮಾನ ಕೊಟ್ಟಿದ್ದಾರೆ. ಮೂರು ಬಾರಿ ಶಾಸಕರಾಗಿದ್ದೀನಿ, ಮೂರು ಬಾರಿ ಸಚಿವನಾಗಿದ್ದೀನಿ. ವಿಶೇಷವಾಗಿ ನಮ್ಮ ನಾಯಕರು ಯಡಿಯೂರಪ್ಪನವರು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಕಲ್ಯಾಣ ಕರ್ನಾಟಕ ಅನ್ಯಾಯ ಆಗಿದೆ, ಮಧ್ಯ ಕರ್ನಾಟಕ ಅನ್ಯಾಯ ಆಗಿದೆ.
ಉತ್ತರ ಕರ್ನಾಟಕ ಕೆಲವು ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿದೆ. ಬೆಂಗಳೂರು ಒಬ್ಬಿಬ್ಬರು ಬಿಟ್ಟರೆ ಗೆದ್ದರನ್ನ ಮಂತ್ರಿ ಮಾಡಿದ್ರೆ ಬೇರೆ ಜಿಲ್ಲೆಗಳಲ್ಲಿ ಮತ್ತು ಬೇರೆ ಕ್ಷೇತ್ರಗಳ ಅವಕಾಶ ಕೊಡಬೇಕಾಯ್ತು ಅಂತೇಳಿ ನಮ್ಗೆ ನೋವಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಕೇವಲ ಬೆಂಗಳೂರು ಮತ್ತು ಬೆಳಗಾವಿ ಸೀಮಿತ ಆದರೆ ಮತ್ತು ನಮ್ಮ ಕ್ಷೇತ್ರದ ಜನರು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಿರೀಕ್ಷೆ ಇದೆ. ಏನೋ ನಾನು ಸಚಿವರಾಗಬೇಕಾಗಲಿಲ್ಲ ಅಂತ ಹೇಳಿ ಬಹಳ ಜನ ನನಗೆ ಕರೆ ಮಾಡಿದ್ರು, ಕಣ್ಣೀರು ಹಾಕಿದ್ರು, ಮನಸ್ಸಿಗೆ ನೋವಾಗಿದೆ. ಹಿಂದುತ್ವದ ವಿರುದ್ಧ ಹೋರಾಟ ಮಾಡಿ, ಬಳ್ಳಾರಿ ಜೈಲಿಗೆ ಹೋಗಿದ್ದೀನಿ, ಭ್ರಷ್ಟಾಚಾರದ ಹೋರಾಟ ಮಾಡಿ, ನಾನೇನು ರೆಡಿಮೇಡ್ ಎಂ ಟಿ ಫುಡ್ ಅಲ್ಲ. ಹೋರಾಟದ ಪ್ರತಿಫಲ ನಮ್ಮ ಪಕ್ಷದ ನಾಯಕರು, ಮುಖಂಡರು ಯಡಿಯೂರಪ್ಪ ಗುರುತಿಸಿ ಅವಕಾಶ ಕೊಡೋರು. ನಾನು ಮೂರು ಬಾರಿ ಶಾಸಕನಾಗಿದ್ದೇನೆ. ಸೋತಾಗ ನನ್ನ ಜನ ಕಣ್ಣೀರು ಹಾಕಿದ್ರು. ಆದರೆ ನನ್ನ ಕ್ಷೇತ್ರದ ಜನ ಪ್ರಾಮಾಣಿಕ ಹೇಳ್ಬೇಕಂದ್ರೆ ನನ್ನನ್ನು ಬಹಳ ಮಗುನಂತ ರೀತಿ ಬೆಳೆಸಿದ್ದಾರೆ. ಒಂದು ಸ್ವಲ್ಪ
ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಸಂಪುಟ ವಿಸ್ತರಣೆ ಆದ ಸಂದರ್ಭದಲ್ಲಿ renukacharya ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ಸುನಿಲ್ ಕುಮಾರ್ ಅಸಮಾಧಾನ ವ್ಯಕ್ತಪಡಿಸಿದ್ರು, ಸತೀಶ್ ರೆಡ್ಡಿ, ವಿಶ್ವನಾಥ್ ಅವರು, ತಿಪ್ಪಾರೆಡ್ಡಿ ಅವರು, ಈ ರೀತಿಯಾಗಿ ಒಂದು ದೊಡ್ಡ ಲೈನೇ ಇದೆ, ನಾಯಕರ ಒಂದು ಅಸಮಾಧಾನದ ಮಾತುಗಳೇ ಇದೆ. ಅಭಯ್ ಪಾಟೀಲ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ, ಯತ್ನಾಳ್ ಅವರ ಬೆನ್ನಲ್ಲೇ ಈಗ ಸಿದ್ದು ಸವದಿ ಅವರ ಸರದಿ. ಸಾಕಷ್ಟು ಜನ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಇನ್ನ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ, ತಮ್ಮ ನೋವನ್ನ ತೋಡ್ಕೊಳ್ತಾ ಇರುವಂತದ್ದು. ಮತ್ತೊಬ್ಬ ಹಿರಿಯ ಶಾಸಕ ಸಿದ್ದು ಸವದಿ, ಹಿರಿತನ ಪಕ್ಷನಿಷ್ಠೆ ಸಿದ್ಧಾಂತಕ್ಕೆ ಈಗ ಬೆಲೆ ಇಲ್ಲದಂತಾಗಿದೆ ಅಂತ ಹೇಳಿದ್ದಾರೆ. ಅವರಿಗೆ ಸಚಿವ ಸ್ಥಾನ ಸಿಗದಂತ ಹಿನ್ನೆಲೆಯಲ್ಲಿ ಪಕ್ಷಕ್ಕಾಗಿ ಯಾವ ತ್ಯಾಗಕ್ಕೂ ಕೂಡ ಸಿದ್ಧರಿರುವಂತವರಿಗೆ ಅವಕಾಶ ಇಲ್ಲ, ಹೌದಪ್ಪಗಳಿಗೆ ಈ ದಿನಗಳಲ್ಲಿ ಪಟ್ಟ ಕಟ್ಟುವಂತ ಚಾಳಿ ಇದೆ, ಅದು ಬೆಳೀತಾ ಇದೆ. ಪರೋಕ್ಷವಾಗಿ ನಿರಾಣಿ ವಿರುದ್ಧ ಸಿದ್ದು ಸವದಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಯಾವಾಗ್ಲೂ ಕೂಡ ಅಷ್ಟೇ ಸಂಪುಟ ವಿಸ್ತರಣೆ ಅನ್ನುವಂಥದ್ದು ಪ್ರತಿಯೊಂದು ಸರ್ಕಾರದ ಸಂಕಟ ವಿಸ್ತರಣೆ ಆದಂತಾನೆ ಆಗುತ್ತೆ. ಈ ಬಾರಿನೂ ಕೂಡ ಆಗಿರುವಂತದ್ದು ಅದೇ. ಸೊ ಆ ಅಸಮಾಧಾನಗೊಂಡಿರುವಂತವರನ್ನ ಯಾವ ರೀತಿಯಾಗಿ ಸಮಾಧಾನ ಮಾಡ್ಲಿಕ್ಕೆ ಹೈಕಮಾಂಡ್ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳ ಜವಾಬ್ದಾರಿ, ಮುಖ್ಯಮಂತ್ರಿಗಳಿಗೆ ಇದು ಚಾಲೆಂಜ್ ವಿಚಾರ. ಸೊ ಯಾವ ರೀತಿಯಾಗಿ ಸಮಾಧಾನವನ್ನು ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಈಗ ಅಂತ?
ಪೃಥ್ವಿರಾಜ್ ಆರ್ನಳ್ಳಿ, ಪ್ರಮುಖವಾಗಿ ಆಪ್ತಕೂಟದ ಸದಸ್ಯರೇ ಮಂತ್ರಿ ಸ್ಥಾನಕ್ಕಾಗಿ ಲಾಬಿ ನಡೆಸಿ ಕೊನೆಗೆ ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತೇಳಿ ಈಗ ಮುಖ್ಯಮಂತ್ರಿ ವಿರುದ್ಧ ಮತ್ತು ಅವರ ಕುಟುಂಬದ ವಿರುದ್ಧ ತಿರುಗಿಬಿದ್ದಾರೆ. ಪರೋಕ್ಷವಾಗಿ ಇದೀಗ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡಂತರ ವಿರುದ್ಧ ವಾಗ್ದಾಳಿ ನಡೆಸುವ ಮುಖಾಂತರ ಈಗ MP renukacharya ಅವರು ಮುಖ್ಯಮಂತ್ರಿ ಈ ಸಚಿವ ಸಂಪುಟ ರಚನೆ ಸಂಬಂಧಪಟ್ಟಾಗ ಹೈಕಮಾಂಡ್ಗೆ ದೂರು ನೀಡಲು ಇದೀಗ ದೆಹಲಿಗೆ ತೆರಳಿದ್ದಾರೆ. ಇವತ್ತು ಮತ್ತು ನಾಳೆ ಬಿಜೆಪಿ ಹೈಕಮಾಂಡ್ನ ಪ್ರಮುಖ ನಾಯಕರ ಭೇಟಿಯಾಗಿ ಒಂದಷ್ಟು ದೂರುಗಳನ್ನು ಕೊಡ್ಲಿದ್ದಾರೆ ಅಂತ ಹೇಳಲಾಗ್ತದೆ. ಪ್ರಮುಖವಾಗಿ MP renukacharya ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಮೊದಲನೇದಾಗಿ cp yogeshwar ಅವರನ್ನ ಏನು ಪಕ್ಷ ಇದು ಸಂಪುಟಕ್ಕೆ ತೆಗೆದುಕೊಂಡು ಸಂಬಂಧಪಟ್ಟ ಹಾಗೆ ಎಲ್ಲ ಒಂದ್ ಕಡೆ ಯೋಗೀಶ್ವರ್ ಅವರಿಂದ ಕೊಡುಗೆ ಏನು, ಸೋತ ನಾಯಕ ಮತ್ತೆ ಅವ್ರ ಮೇಲೆ ಮೆಗಾ ಸಿಟಿ ಹಗರಣ ಇದೆ, ಅವ್ರನ್ನ ಯಾಕೆ ತಗೊಂಡ್ರು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಮತ್ತೊಂದು ಕಡೆ ಮುಖ್ಯಮಂತ್ರಿ ನಾಯಕತ್ವವನ್ನೇ ಬದಲಾವಣೆ ಮಾಡಕ್ ಹೊರಟ ಮೊಗಸಾಲೆಯಲ್ಲಿ ಓಡಾಡದಂತವ್ರು, ಅಂದ್ರೆ ಪರೋಕ್ಷವಾಗಿ ಮುರುಗೇಶ್ ನಿರಾಣಿ ಅವರು ಎಲ್ಲ ಒಂದ್ ಕಡೆ ಯತ್ನಾಳ್ ಹಾಗೂ ಕತ್ತಿ ಇವರೆಲ್ಲರೂ ಕೂಡ ಸಭೆಯನ್ನ ನಡೆಸಿದ್ರು ಮುಖ್ಯಮಂತ್ರಿ ವಿರುದ್ಧ ಆರಂಭದಲ್ಲಿ ಯತ್ನಾಳ್ ಜೊತೆ ಸೇರ್ಕೊಂಡು, ಇಂಥವ್ರು ಕೂಡ ಮಂತ್ರಿ ಮಂತ್ರಿ ಮಾಡಿದ್ದಾರೆ ಅನ್ನೋ ಮುಖಾಂತರ ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ಆ ಮುಖಾಂತರ ಎಲ್ಲ ಒಂದ್ ಕಡೆ ನಾಯಕತ್ವದ ಬದಲಾವಣೆಗೆ ಮೊಗಸಾಲೆಯಲ್ಲಿ ಓಡ್ತಿದ್ದವ್ರನ್ನ ಮಂತ್ರಿ ಮಾಡಿದಿರಲ್ಲ, ಹಂಗಾಗಿ ಶಾಸಕರಲ್ಲಿ ವಿಷ ಬೀಜ ಬಿತ್ತಿ ಹುಳಿ ಹಿಂಡುವ ಕೆಲಸ ಮಾಡಿದವ್ರಿಗೆ ಮಣೆ ಹಾಕಿರೋದು ನನಗೆ ನೋವಾಗಿದೆ. ನಾನು ಮಂತ್ರಿ ಸ್ಥಾನದ ಆಕಾಂಕ್ಷೆ ಇಲ್ಲ ಅನ್ನೋ ಹೇಳ್ತಲೇ ಎಲ್ಲ ಒಂದ್ ಕಡೆ ಸಚಿವ ಸಂಪುಟ ರಚನೆ ಸಂಬಂಧಪಟ್ಟಾಗೆ ಸಚಿವರ ವಿರುದ್ಧ ದೂರು ಕೊಡ್ಲಿಕ್ಕೆ ಇದೀಗ ದೆಹಲಿಗೆ ತೆರಳಿದ್ದಾರೆ. ಒಂದು ವೇಳೆ ಇದು ಮುಖ್ಯಮಂತ್ರಿಗಳು ಸಚಿವ ಸಂಪುಟಕ್ಕೆ ತೆಗೆದುಕೊಂಡ ವಿರುದ್ಧ ದೂರು ಕೊಟ್ರೆ ಅದು ಪರೋಕ್ಷವಾಗಿ ಮುಖ್ಯಮಂತ್ರಿಗಳ ವಿರುದ್ಧದ ದೂರೇ ಆಗ್ಲಿದೆ ಅಂತಲೇ ಹೇಳಲಾಗ್ತದೆ. ಆ ಮುಖಾಂತರ renukacharya ಅವರು ಮುಖ್ಯಮಂತ್ರಿ ಕುಟುಂಬದ ವಿರುದ್ಧ ಇದೀಗ ಸಿಡಿದು ನಿಂತಿರೋದು. ಮತ್ತೊಂದು ಕಡೆ ಮುಖ್ಯಮಂತ್ರಿ ಪರವಾಗಿ ಇದುವರೆಗೂ ಕೂಡ ಬ್ಯಾಟಿಂಗ್ ಮಾಡ್ತಿದ್ದವರು ಮತ್ತು ಮುಖ್ಯಮಂತ್ರಿ ಪರವಾಗಿ ಸಾಫ್ಟ್ ಕಾರ್ನರ್ ಇದ್ದಂತ ತೇರ್ದಾಳದು ಬಿಜೆಪಿಯ ಹಿರಿಯ ಶಾಸಕ ಆ ಸಿದ್ದು ಸವದಿ ಕೂಡ ಸಂಪುಟ ವಿಸ್ತರಣೆ ಸಂಬಂಧಪಟ್ಟ ವಿಸ್ತರಣೆ ಸಂಬಂಧಪಟ್ಟಾಗ ಈಗಾಗಲೇ ಕಿಡಿಕಾರ್ತಾರೆ.
ಓಕೆ
ಕೆಲವು ಕಡೆ ಅವರು ಕೂಡ ಸಚಿವರಾಗ್ಲಿಕ್ಕೆ ಭಾರಿ ಪ್ರಯತ್ನವನ್ನ ಮಾಡಿದ್ರು, ಆಗ್ಲಿಲ್ಲ. ಹಾಗಾಗಿ ಹಿರಿತನ ಮತ್ತು ಪಕ್ಷ ನಿಷ್ಠೆ ಸಿದ್ಧಾಂತಕ್ಕೆ ಬದ್ಧರಾಗಿ ಪ್ರಾಣ ಹೋದರೂ ಪಕ್ಷಕ್ಕೆ ದ್ರೋಹ ಮಾಡದೆ ಇರ್ತಕ್ಕಂಥವ್ರಿಗೆ ಬೆಲೆ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಆ ಅವರ ಹಿಂಬಾಲಕರಿಗೆ ಮತ್ತು ಜೊತೆಗೆ ಅವರಿಗೆ ಜೀವ ಜೀವರ ಅಂತವರಿಗೆ ಮಂತ್ರಿ ಮಾಡ್ತಾರೆ, ಔದಪ್ಪಗಳಿಗೆ ಮಂತ್ರಿ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ, ಇದು ನನಗೆ ನೋವಾಗ್ತದೆ ಅನ್ನೋ ಮುಖಾಂತರ.
ಡೆಲ್ಲಿಗೆ ಹೋಗಿ ಯಾರು ಬೇಕಾದ್ರು ಬೇಕಾದ್ರು ಅದೆಲ್ಲರ ಮಾಹಿತಿ ಸೇರಿಸಿ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರಿಗೆ ಕಂಪ್ಲೇಂಟ್ ಕೊಡ್ಲಿ, ನಂದೇನೂ ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ಹಗುರವಾಗಿ ಮಾತನಾಡಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರೋದು ಬೇಡ. ಯಾರ್ದು ಏನೇ ಮಾಹಿತಿಗಳಿದ್ರು ಡೆಲ್ಲಿಗೆ ಹೋಗಿ ಕೊಡ್ಲಿ. ಕೇಂದ್ರದ ನಾಯಕರು ಯಾವ ಸರಿ ತಪ್ಪನ್ನು ತೀರ್ಮಾನ ಮಾಡ್ತಾರೆ, ಅವ್ರು ಗೊತ್ತಿಲ್ಲದೆ ಇರೋದು ಯಾವುದೇ ಸಂಗತಿಗಳಿಲ್ಲ. ಈ ತರ ಹಗುರವಾಗಿ ಮಾತನಾಡಿ ಪಕ್ಷದ ಇಮೇಜಿಗೆ ಧಕ್ಕೆ ತರಬೇಡಿ ಅಂತೇಳಿ ನಮ್ಮ ಎಲ್ಲ ಶಾಸಕ ಮಿತ್ರರಿಗೆ, ನಮ್ಮ ಮುಖಂಡಗಳಿಗೆ ವಿನಂತಿಯನ್ನು ಮಾಡ್ತೇನೆ.
ಸೊ ಯಡಿಯೂರಪ್ಪನವರು ಸ್ಪಷ್ಟಪಡಿಸಿದ್ದಾರೆ, ನಿಮ್ಮ ಅಸಮಾಧಾನ ಇದೆಯಾ, ಆಕ್ರೋಶ ಇದೆಯಾ, ಅದನ್ನ ಹೋಗ್ಬಿಟ್ಟು ಹೈಕಮಾಂಡ್ ಹೇಳಿ, ನನ್ನ ಅಭ್ಯಂತರ ಏನು ಇಲ್ಲ, ದೆಹಲಿ ನಾಯಕರಿಗೆ ಗೊತ್ತಿಲ್ಲದೆ ಬರುವಂತದ್ದು ಯಾವುದೂ ಕೂಡ ಇಲ್ಲ ಇಲ್ಲಿ, ನೀವು ಏನೇ ಇದ್ರೂ ಕೂಡ ಹೋಗಿ ದೆಹಲಿಗೆ ಹೇಳ್ಕೊಳ್ಳಿ, ಬೇಡ ಅನ್ನೋದಿಲ್ಲ. ಆದ್ರೆ ಬಹಿರಂಗವಾಗಿ ಮಾತನಾಡಿ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಬೇಡಿ ಅಂತ ನನ್ನ ಶಾಸಕರಿಗೆ ಮನವಿ ಮಾಡ್ಕೊಳ್ತೀನಿ ಅಂತ ಯಡಿಯೂರಪ್ಪನವರು ಹೇಳಿಕೆಯನ್ನ ನೀಡಿರುವಂತದ್ದು. ಯಾಕೆಂದ್ರೆ ಸಾಕಷ್ಟು ಜನ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ಗೊತ್ತಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಗೆ ಏನೇ ಅಸಮಾಧಾನ ಇದೆಯಾ ನಿಜವಾಗ್ಲೂ ಹೋಗಿ ಹೇಳ್ಕೊಳ್ಳಿ, ದೆಹಲಿ ನಾಯಕರಿಗೆ ಹೇಳಿ, ಹೈಕಮಾಂಡ್ಗೆ ಹೋಗ್ಬಿಟ್ಟು ಆ ಮಾಹಿತಿಯನ್ನ ಮುಟ್ಸಿ. ಬಟ್ ನನ್ನ ಅಭ್ಯಂತರ ಇಲ್ಲ.
ಯಾವುದೇ ನಮ್ಮ ಶಾಸಕರು ಬಿಜೆಪಿ ಶಾಸಕರು ಏನಾದ್ರು ಯಾರ ಬಗ್ಗೆ ಏನಾದ್ರೂ ವಿರೋಧ ಇದ್ರೆ ಡೆಲ್ಲಿಗೆ ಹೋಗಿ ಯಾರು ಬೇಕಾದ್ರು ಬೇಕಾದ್ರೂ ಸಾ ಅದೆಲ್ಲರ ಮಾಹಿತಿ ಸೇರಿಸಿ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ನಾಯಕರಿಗೆ ಕಂಪ್ಲೇಂಟ್ ಕೊಡ್ಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ಹಗುರವಾಗಿ ಮಾತನಾಡಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರೋದು ಬೇಡ. ಯಾರ್ದು ಏನೇ ಮಾಹಿತಿಗಳಿದ್ರು ಡೆಲ್ಲಿಗೆ ಹೋಗಿ ಕೊಡ್ಲಿ. ಕೇಂದ್ರದ ನಾಯಕರು ಯಾವ ಸರಿ ತಪ್ಪನ್ನು ತೀರ್ಮಾನ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ಇರೋದು ಯಾವುದೇ ಸಂಗತಿಗಳಿಲ್ಲ. ಈ ತರ ಹಗುರವಾಗಿ ಮಾತನಾಡಿ ಪಕ್ಷದ ಇಮೇಜಿಗೆ ಧಕ್ಕೆ ತರಬೇಡಿ ಅಂತೇಳಿ ನಮ್ಮ ಎಲ್ಲ ಶಾಸಕ ಮಿತ್ರರಿಗೆ, ನಮ್ಮ ಮುಖಂಡಗಳಿಗೆ ವಿನಂತಿಯನ್ನು ಮಾಡ್ತೇನೆ.
ಸರ್, ಮುನಿರತ್ನ ಅವ್ರಿಗೆ ಯಾವಾಗ ಸರ್ ನೆಕ್ಸ್ಟ್ ಚಾನ್ಸ್ ಸರ್?
ಸೊ ಗಮನಿಸ್ತಾ ಇದ್ರಲ್ಲ, ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನೀವು ನೋಡ್ಬೋದು. ದೆಹಲಿ ನಾಯಕರಿಗೆ ಗೊತ್ತಿಲ್ಲದಂತೆ ಯಾವುದೂ ಕೂಡ ಆಗಿಲ್ಲ. ಅವರು ಕೊಟ್ಟಿರುವಂತ ಕೆಲವೊಂದು ಹೆಸರುಗಳು, ಅವರು ಕೊಟ್ಟಿರುವಂತ ಪರ್ಮಿಷನ್ ಮೇಲೇನೆ ಸಂಪುಟ ವಿಸ್ತರಣೆ ಆಗಿರುವಂತದ್ದು. ಯಾರ ಏನೇ ಕಂಪ್ಲೇಂಟ್ ಇದ್ರೂ ಕೂಡ ಹೋಗ್ಬಿಟ್ಟು ದೆಹಲಿ ನಾಯಕರಿಗೆ ಮುಟ್ಸಿ, ಹೈಕಮಾಂಡ್ ನಾಯಕರಿಗೆ ದೂರನ್ನ ಕೊಡಿ, ಪರವಾಗಿಲ್ಲ, ನನ್ನ ಅಭ್ಯಂತರ ಅಂತೂ ಏನೂ ಇಲ್ಲ, ದೆಹಲಿಗೆ ಹೋಗಿ ದೂರನ್ನ ಕೊಡಂಗಿದ್ರೆ ಕೊಡ್ಲಿ. ಆದ್ರೆ ಇಲ್ಲಿ ನಿಂತು ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಬೇಡಿ ಅಂತ ಖಡಕ್ಕಾಗಿ ಹೇಳ್ತಾ ಇದ್ದಾರೆ ಯಡಿಯೂರಪ್ಪನವರು. ನನ್ನದ್ ಏನೂ ಇಲ್ಲ, ಹೈಕಮಾಂಡ್ನದ್ದೇ ಪ್ರತಿಯೊಂದು ಕೂಡ, ಅವರು ಕೈಗೊಂಡಿರುವಂತ ತೀರ್ಮಾನಗಳನ್ನೇ ನಾನು ಇಲ್ಲಿಗೆ ಅನುಷ್ಠಾನ ತಂದಂತೆ ಆಗ್ತಾ ಇದೆ ಅಂತ ಅವರು ಒಂದು ರೀತಿಯಾಗಿ ಪರೋಕ್ಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಡೆವಲಪ್ಮೆಂಟ್ಸ್ಗಳ.